ತಂತು ಹೀಗಲೇ ಹೂದುಂಬಿಗೆ ರವಿ ಭೂಮಿಗೆ ನೀನಿಲ್ಲದೆ ನನಗಾಗಿದೆ. ಹೂದುಂಬಿಗೆ ರವಿ ಭೂಮಿಗೆ ನೀನೆಂದಿಗೂ ನನ್ನ ಪಾಗೆ.
आजा शाम होने आई, तो किस बात की है लड़ाई?
तू चल मैं आई, तू चल मैं आई.
ಏ ನಿಲ್ಲು ನೀನು, ಎಷ್ಟು ಅವಸರ ಮಾಡಿ ಹೊಂಟಿಯಲ್ಲ.
ಏ, ಏನಂದೆ? ಏ, ನಿಲ್ಲಂತೆ? ಯಾಕಂದ್ರೆ ನನ್ನ ಹೆಸರಿಲ್ಲೇನ? ಏ ಅಂತ ಏಕೋಚನ ಕರೆಕತ್ತಿ ಯಾಕ? ಹೆಂಗೈತಿ ನಮ್ಮ ಮೈಯಾಗ?
ಅಲ್ಲ ಖಜೂರ್ ಅಂತಕಿನ.
ನನ್ನ ಖಜೂರ್ ಮುಖಂತೆ, ಕೆಂಚು ಮುಖದವನ.
ಅಲ್ಲ ಹಾಗಲಕಾಯಿ ಮಾರಕ್ನ.
ಯವ್ವ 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 ಯವ್ವ, ನಾ ಹೆಂಗ್ ಮಾಡ್ಲಿ? ನನಗೆ ಹಾಗಲಕಾಯಿ ಮುಖದವಂತಾನಲ್ಲ, ಏ ಮೆಣಸಿಕಾಯಿ ಮುಖದವನ.
ಬಾಯಾಗ ಇಟ್ಕೊಂಡು ನೋಡ್ತೀಯಾ ಎಷ್ಟು ಖಾರ ಐತೆ ಅಂತ ಜವಾರಿ ಮೆಣಸಿಕಾಯಿ.
ಅದ್ರ ಅವಶ್ಯಕತೆ ನನಗೆ ಬೇಕಾಗಿಲ್ಲ. ಈಗ ನೀನು ನಿನ್ ಕೂಡ ನನ್ನ ಸಂಬಂಧ ಇಲ್ಲ, ಈಗ ನೀ ಹೋಗಬಹುದು.
ನೀ ನೋಡು, ನೀರ ಕುತಿ ಕೊಯ್ಕ ಆದ್ರು ಈಗಿನ ಕಾಲದ ಹುಡುಗಿಯರನ್ನ ತಡೆಯೋದು ಒಂದ, ಹಾದ ಹೋಗೋ ಚೇಳು ಹಿಡಿದು ಒಂದ, ಎರಡು ಒಂದೇ ಆಗ್ಯದ ನಮ್ದಕ್ಕೆ.
ಏ ರಾಜ, ಎಷ್ಟರ ಹೆದರ್ದು ನನ್ನ ಮಾತಿಗೆ.
ರಾಜ ಅಂದರೇನು? ಆಗಲೇ ಪ್ಲಾನ್ ಚೇಂಜ್ ಐತಲ್ಲ ಈ ಮಾತ.
ಹ್ಞೂ ಮತ್ತ ಇಲ್ಲ, ಸುಮ್ಮ ನಿನ್ನ ಗುಣ ಪರೀಕ್ಷೆ ಮಾಡ್ಬೇಕಂತ ಸುಮ್ಮ ಒಂದ್ ಸಣ್ಣದ ನಾಟಕ ಮಾಡಿನ.
ಈ ಮಾತು ಎಲ್ಲ ನನಗೆ ಕರೆವಂಗಾರ.
ಏ ನಮ್ಮ ಅಪ್ಪನಾಣೆ ಖರೇನು.
ಅಯ್ಯೋ ನನ್ನ ಚಿನ್ನ ರಂಗು, ಹುಚ್ಚ ಹಿಡ್ದಂಗ ಆಗೈತಿ ಈಗ.
ಹುಚ್ಚಿಡ್ದ
ಹೊತ್ತೊಂಡ್ರ ಹನುಮಪ್ಪನ ಜಾತ್ರೆ ಪ್ರಸಾದ ಹೋಗ್ತದೆ ಇಲ್ಲ ಅಂದಂಗ ಆಗ್ಯದ ನಮಗ.
ಹೌದೇನೆ? ಈಗ ಏನ್ ಮಾಡ್ಬೇಕಂತಿ? ಏನ್ ಮಾಡ್ಬೇಕಂತಿ? ಅಯ್ಯೋ ಅಯ್ಯೋ ನೋಡು, ನನ್ನ ಕನಸಿನಾಗ ರಾಜ ದಿನಾಲು ನೀನೇ ಬರ್ತಿ ನೋಡು ನನಗ.
ಅಯ್ಯೋ ರಂಗು,
ಏನಾಯ್ತು ಹುಚ್ಚು ಮಂಗು?
ಅಲ್ಲ ರಂಗು, ಮನಸ್ಸು ಮನಸ್ಸು ಕೂಡಿದ ಮ್ಯಾಗ ಮತ್ತ್ಯಾಕ ತಡ ಅಂತೀನಿ. ನೀವು ಅಂದ್ರ ಹೊತ್ತೊಂಡ್ರ ಹನುಮಪ್ಪನ ಜಾತ್ರೆ ಯಾದಿ ಮೇ ಶಾದಿ ಮಾಡ್ಕೊಂಡು ಬಿಡೋನು.
ಅಂದ್ರ ಓಡೋಗನಂತಿ?
ಎದ್ದು ಗೋವಾ ಬೀಚ್ ದಂಡಿ ಬೆಚ್ಚ ಬೆಳತಾನ, ಮೋಜ್ ಮಸ್ತಿ ಮಾಡ್ಕೊತ ಕೂತ್ ಬಿಡೋಣ ಕಡೆ.
ಬ್ಯಾಡ. ಏನ್ ಮನುಷ್ಯ ಅದೇ ನೀನು? ಹಿಂಗ ಇದಕ್ಕೆ ಗಂಡಸರಂತಾರೇನ? ಓಡಿ ಹೋಗಿ ಮದ್ವೆ ಆಗೋದು? ಓಡ್ ಹೋಗೋದು ಬೇಡ, ಗೋವಾ ಕಡೆ ಹೋಗೋದು ಬೇಡ, ಇದೇ ಊರಾಗಿದ್ದ ನಮ್ಮ ಅಪ್ಪ ಅದನಲ್ಲ ಹಲ್ಕಟ್ ಶೆಟ್ಟಿ ನನ್ನ ಮಗ, ಅವನ ಮುಂದೆ ನಿಂತು ಮದುವೆ ಆಗಿ ತೋರ್ಸು ನಿನ್ನ ಗಂಡಸ್ತಾನ. ಆವಾಗ ಹೌದಲೇ ಬಹಾದೂರ್ ಗಂಡಸು ಅಂತೀನಿ ನಾನು. ಹೆಂಗೈತಿ?
ನೀನು ನನ್ನ ಜೋಡಿ ಕೈ ಕುಡಿಸಿದೆ ಸಾಕು, ನಾನು ಬೇಕಾದ ತಂದು ಕೊಡುವೆ ನಿನಗ.
ಹಾ ಅಯ್ಯೋ
ಇನ್ನ ಮ್ಯಾಗ ನಾನು ಕಷ್ಟ ಮಾಡಿ ಇದ ಊರಾಗ ಇದ್ದ ನಿಮ್ಮ ಅಪ್ಪ ಬೇವರ್ಸ್ ನನ್ನ ಶೆಟ್ಟಿ ಮನಸ್ಸು ಗೆದ್ದು ಮದುವೆ ಆಗ್ಲಿಲ್ಲ, ನನ್ನ ಹೆಸರು ವೇಷದ್ರ ಕಾಶಿನೂ ಇಲ್ಲ ಲಡ್ಕಿ.
ಹಾ ವಾ ಶಬಾಷ್. ನೋಡ
ಮತ್ತ್ಯಾಕ ತಡ? ಒಗದ್ ಬಿಡೋ ಒಂದು ಕವಾಲಿ.
ನನಗ ಬಂಗಾರ ಗುಂಡು ತರ್ಬೇಕು ನಾಳೆ.
ನಡುವೂರಾಗ ಕಡದರ ಕಡಿಲಿ ತರುತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗಲಿಲ್ಲ. ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೇನೆ ಕಡೆಗಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡು ಮುಂದಿಂದ, ಸತ್ತಾಗಿ ನಿಂತೀನಿ ನಾಯಿಂದ. ಏನಾಯ್ತಾಗಲಿ ಗೆಳತಿ ನಿನ್ನ ಸಂಬಂಧ, ಏನಾಯ್ತಾಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿ ತಿರುಗಿ ನೋಡದಾಕಿ, ನನ್ನ ಮನಸ ಕದ್ದ ನೋಡಿ ಪ್ರೀತಿ ಮಾಡದಾಕಿ. ಜೋಡ ಹೆಣಾಲ ಬಿಟ್ಟುಕೊಂಡು ಸಾಲಿಗೆ ದೀನ ಬರುವಾಕಿ, ಹೈಸ್ಕೂಲ ಚೂಡಿಯಾರ ಹುಡುಗಿ ಚಂದ ಕಾಣಾಕಿ. ಯಾಕ ಕಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮನಿ ನಮ್ಮ ಮ್ಯಾಲ, ಗೆಳತಿ ಬಾಳ ಹಂಬಲ, ನನ್ನ ಬಾಳ ಏಳು ಹಣ್ಣು ಆಗೈತಿ ನೀ ಹೋದ ಮ್ಯಾಲ. ಲಾ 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 ಲಾ. ಲಾ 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 ಲಾ.